ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿರಿ, ನಮಗೊಂದು JCB ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲ್ ಇದು?
2011 ಮಾಡಲ್ ರೀ.
2011 ಐತ್ರಿ ಮಾಡಲ್ಲು?
ಹಾಂ ರೀ.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಮೂರು ಓನರ್ ಸರ್.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹೌದು ಸರ್.
ಎಷ್ಟು ಅವರ್ ಹೊಡೈತ್ರಿ ಸರ್ ರನ್ನಿಂಗ್ ಗಾಡಿ ಕಿಲೋಮೀಟ್ರ್ ತಮ್ಮದು?
ಅದು ಅವರ್ ಸೆಟ್ ಬಂದ್ ಆಗೈತೆ ರೀ ಸರ.
ಬಂದಾಗಿದ್ರೆ?
ತೋರಿಸ್ವಲ್ದಾಗೈತೆ ರೀ ಅದು.
ಭಾಳ ದಿನ ಐತೇನು ರೀ ಬಂದಾಗಿ?
ಹಾಂ, ಭಾಳ ದಿನ ಆಗೈತೆ ರೀ.
ಹ್ಞೂ ಹ್ಞೂ ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಟೈರ್ ಎಲ್ಲ ಕಂಡೀಷನ್ ಅದಾವೆ ರೀ. ರಿಮೌಂಡ್ ಮಾಡ್ಕೋಬೇಕು ರೀ ಸರ.
ತೊಗೊಂಡ್ರೆ ರಿಮೋಲ್ಡ್ ಮಾಡ್ಕೋಬೇಕು ರೀ?
ಹಾಂ ರೀ.
ಓಕೆ ಸರ್, ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ?
ಫುಲ್ ಕಂಡೀಷನ್ ಸರ್, ಇಂಜನ್ ಅದಾವೆ ರೀ. ಇಂಜನ್ ಅದು ಏನು ಕೆಲಸ ಇಲ್ಲ ರೀ.
ಕಂಡೀಷನ್ ಕೆಲಸ ಏನಾಗಿಲ್ಲ ರೀ?
ಏನಿಲ್ಲ ರೀ, ಅದು ಗಾಡಿ ಚಲೋ ಐತೆ ರೀ. ಇಂಜನ್ ಚಲೋ ಐತೆ ರೀ.
ಹ್ಞೂ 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 ಪ್ರೆಸೆಂಟ್ ನಿಮ್ಮ ಕೈಯಾಗ ಇಂಜನ್ ಚಲೋ ಐತ್ರಿ?
ಹಾಂ ರೀ.
ಓಕೆ ರೀ ಸರ್, ಗಾಡಿ ಅಂತೂ ಕಂಡೀಷನ್ ಇವಾಗ ಆಕ್ಸಿಡೆಂಟ್ ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ ರೀ.
ನಿಮ್ಮ ಕೈಯಾಗ ಮಾತ್ರ ಚಾಕ್ ಐತ್ರಿ?
ಸಾಕು ಐತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ, FC insurance?
ಈಗ ಕಟ್ಟೇನಿ ರೀ ಇನ್ಸೂರೆನ್ಸ್ ಏನು ರೀ, ಒಂದು 20 ದಿವ್ಸ ಆತು ರೀ.
ಹ್ಞೂ ಓಕೆ.
ಫ್ರೆಶ್ ಸಿಗ್ತೈತೆ ರೀ ತೊಗೊಳೋರಿಗೆ.
ಹಾಂ.
ಹಾಂ ರೀ.
FC ರೀ?
FCನ 27ರ ಮಟ್ಟ ಐತ್ರಲ್ಲ.
2027ರ ತನಕ FC running ಸಿಗ್ತೈತೆ ರೀ ಅದು ಕೂಡ?
ಹಾಂ ರೀ.
ಓಕೆ ರೀ ಸರ್, ಈ ಗಾಡಿ ತೊಗೊಂಡ್ರೆ ಅವ್ರೇನೇ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ ಅಲ್ಲ ರೀ?
ಏನು ಟೈರ್ ಅಟ್ ರಿಮೂವ್ ಮಾಡ್ಸ್ಕೋಬೇಕು ರೀ.
ಹ್ಞೂ.
ಮಾಡ್ಸಂದ್ರೆ ಕೆಲ್ಸಕ್ಕೆ ನೋಡಿರಿ.
ಹ್ಞೂ ಹ್ಞೂ ಓಕೆ ರೀ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಂಥದ್ದು ಗಾಡಿ ಒಳಗೆ?
ಹಾಂ ರೀ. ಏನಿಲ್ಲ ಸರ್.
ಹ್ಞೂ. ಗಾಡಿ ಓಕೆ, ಲೋನ್ದಾಗ ಐತೇನು ರೀ, ಫುಲ್ ಕ್ಯಾಶ್ದಾಗ ಐತ್ರಿ ಇದು?
ಮೆಕ್ಯಾನಿಕಲ್ ಏನು ಕೆಲಸ ಇಲ್ಲ ರೀ. ಲೋನ್ ಅದು ಏನಿಲ್ಲ ರೀ, ಈಗ ಕ್ಯಾಶ್ನಾಗ ಐತೆ ರೀ.
ಫುಲ್ ಕ್ಯಾಶ್ದಾಗ ಐತ್ರಿ?
ಹಾಂ ರೀ.
ಓಕೆ, ಏನು ಹೇಳ್ತೀರಿ ಸರ್ ತಾವು ರೇಟ್ ವಿಷಯ ಬಂದಾಗ ಗಾಡಿ ಕೋಟ್ ಏನು ಮಾಡ್ತೀರಾ?
ಸರ, ನಾವು ₹10.5 ಲಕ್ಷ ಹೇಳಿದೇವೆ ರೀ.
ಹಾಂ ರೀ.
ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಒಂದು 10ರ ತನಕ ಕೊಡ್ತೇನೆ ರೀ.
10.5 ಲಕ್ಷ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದ್ರೆ ಒಂದು ರೌಂಡ್ ಫಿಗರ್ 10 ಲಕ್ಷ ತನಕ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ, ಬರಲಿ ಸರ್, ಇನ್ನಟ್ಟು ಏನಾರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ರೀ ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ.
ಇನ್ನು ಇದ್ರಾಗೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ 10 ಲಕ್ಷದಾಗ?
ಹಾಂ ರೀ.
11 ಮಾಡಲ್ ಐತ್ರಿ, ಓನರ್ ಎಷ್ಟು ಅಂದ್ರಿ?
ಮೂರು ಓನರ್ ಸರ್.
ಹ್ಞೂ, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹಾಂ ರೀ.
ಓಕೆ ಸರ್, ಈಗ ಪ್ರೆಸೆಂಟ್ ಏನು ಕೆಲಸದ ಮ್ಯಾಗ ಗಾಡಿ ಐತೆ ಏನು ರೀ, ಈಗ ಮನೇಲಿ ನಿಂದಿರ್ತೈತೆ ರೀ?
ರನ್ನಿಂಗ್ ಇದ್ದದ್ದು ಗಾಡಿನ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನು ಓಡಿಸ್ತಾ ಇಲ್ಲ ರೀ, ಅಂದ್ರೆ ಪೆಟ್ರೋಲ್ ರೀ ನಮ್ಗೆ, ಹಿಂಗಾಗಿ ಕೊಡ್ತೇವೆ.
ಬರ ಹೌದ್ರಾ?
ಹಾಂ ರೀ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಂ, ಇದು ಲೋಕಾಪುರ ಸರ.
ಲೋಕಾಪುರ.
ಹಾಂ ರೀ.
ಓಕೆ ಸರ್, ಎಷ್ಟು ಇದು?
ಬಾಗಲಕೋಟೆ.
ಹಾಂ, ಇದು JCBದಾಗ ಯಾವ್ದು ಐತ್ರಿ ಸರ್ ಇದು?
3DX ರೀ.
3DX ಐತ್ರಾ?
ಹಾಂ ರೀ.
ಓಕೆ, ಬಾಗಲಕೋಟೆ ಡಿಸ್ಟಿಕ್ ಲೋಕಾಪುರ ರೀ.
ಹಾಂ ರೀ.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದು ಐತ್ರಿ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ, ಬರಲಿ ಸರ್, ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ನಾ ಕಡಿಮೆ ಮಾಡಿ ಕೊಡ್ತೇನೆ ರೀ.
ಹ್ಞೂ, ಓಕೆ ಸರ್, thank you ರೀ.
ಹ್ಞೂ, ಓಕೆ.